ನಿಲ್ಲಿ ಮಕ್ಕಳೇ, ಸ್ವಲ್ಪ ಮಾತಾಡ್ಲಿಕ್ಕುಂಟು. ಒಂದು ಜಾಗ ಪಾಳು ಮಾಡಿಬಿಡುವ ಅಂತ.
ಎಂಟುನೂರು ವರ್ಷದ ಮೊದಲೇ ಅದು ಪಾಳು ಬಿದ್ದಿತ್ತು. ಅಲ್ಲಿ ಒಂದು ಕುರುಸ ಇಲ್ಲ.
ಇಗೊಳ ಪೇಟೆಗೆ ಹೋಗಿ ಬರ್ತಾರೆ ಆಯ್ತಾ?
ಏ ಈಗಳ ಆ ಹುಚ್ಚನ ನೋಡ.
ಚಪ್ಪಲಿ ಯಾಕೆ ಕೈಯಲ್ಲಿ ಹಿಡ್ಕೊಂಡದ್ದು? ಕಾಲಿಗಾಕ ನಡಿಲಿಕ್ಕೆ ಅನುಕೂಲ ಆಗತ್ತೆ.
ನಿಂಗೆ ಯಾರು ಹೇಳಿದ್ದಿದ್ದಲ್ಲ?
ಮಾಧವಣ್ಣ ಹೇಳಿದ್ದು. ಏ ಅದೆಲ್ಲ ಸುಳ್ಳು ಮಾರೆ, ಎಲ್ಲ ಹಣ ಮಾಡುದು ಪ್ಲಾನ್. ಅವರೊಂದು ಹೇಳಲಿಕ್ಕೆ ಇವನೊಂದು ಕೇಳಲಿಕ್ಕೆ.
ಪುಟ್ಟಿಗೆ ಜ್ವರ ಬರ್ತುಂಟು, ಆಸ್ಪತ್ರೆಗೆ ಕರ್ಕೊಂಡು ಹೋಗ್ಬೇಕು. ಅಮ್ಮಿ ಸಾಕು, ಆಮೇಲೆ ಓದು.
ತುಳುವೆರ್ನ ತಂಡರ್ದು ತಯಾರಾಯಿನ ಆರಾಟ ಕನ್ನಡ ಚಲನಚಿತ್ರ ಶುಕ್ರವಾರ ರಾಜ್ಯಡೊರ್ಮೆ ಬಿಡುಗಡೆಯಾತಂಡು.
ಏ ಅಮ್ಮಿ, ಕಾಲೇಜಲ್ಲಿ ಹೇಗೆ ಹೋಗ್ತುಂಟ ಅಂತ?
ತೊಂದರೆ ಇಲ್ಲ.
ಹತ್ತೂರ ಸುತ್ತ ಯಾರೂ ಇಲ್ಲ ಬಾರೆ ಸುಂದರಿ, ಹತ್ತಾರು ಮುತ್ತ ಬೇಡ ಕಣೆ ನೀಡೆ ಒಂದ್ಸಾರಿ.
ಎಲ್ಲಿ ಹುಡುಗಿಯರು ಇರ್ತಾರೋ ಅವರ ಹಿಂದೆ ಹುಡುಗರು ಇರ್ತಾರೆ.
ನೀವು ಸಹ ಒಂದು ಹೆಣ್ಣು ಮಕ್ಕಳ ತಂದೆಯ, ಸ್ವಲ್ಪ ಸಹ ಜವಾಬ್ದಾರಿ ಬೇಡ ನಿಮ್ಗೆ?
ಅವಳು ರ್ಯಾಂಕ್ ಸ್ಟೂಡೆಂಟ್ ಆಗಿ ಫೇಲ್ ಆಗುದಂತ ಹೇಳಿದ್ರೆ
ನನ್ನ ಮಗಳ ವಿಷಯಕ್ಕೆ ಬಂದ್ರು ಉಂಟಲ್ಲ,
ಅಷ್ಟು ಒಳ್ಳೆಯವನಲ್ಲ
ಅವನನ್ನು ಕೊಲ್ಲದೆ ಬಿಡುದಿಲ್ಲ ನೋಡಿ.
ಕುಡ್ಲಡು ಭಾರತ್ ಸಿನಿಮಾಸ್ಟ್ ಬಿಡುಗಡೆ ಆಯ್ನ ಈ ಚಿತ್ರನ ಬಂಟ್ವಾಳ ಶಾಸಕರು ರಾಜೇಶ್ ನಾಯಕ್ ಪ್ರದರ್ಶನಕ್ಕೆ ಬಿಡುಗಡೆ ಮಾಡ್ತೇರು.
ಮೂಡಿ ಬರ್ತಾ ಇದೆ ಈ ನಮ್ಮ ಆರಾಟ ಸಿನಿಮಾ. ದಯವಿಟ್ಟು ನೀವೆಲ್ಲರ ಆಶೀರ್ವಾದ ಕೈ ಚಪ್ಪಾಳೆಯ ಮುಖೇನ ಈ ಒಂದು ಸಿನಿಮಾದ ಮೇಲೆ ಇರಬೇಕು. ಸಿನಿಮಾ ಯಶಸ್ವಿಯಾಗಿ ಪ್ರದರ್ಶನವನ್ನ ಕಾಣಬೇಕು.
ಸುಮಾರು ಎರಡರ ಗಂಟೆದ ಈ ಚಿತ್ರ ಪಿಎನ್ಆರ್ ಪ್ರೊಡಕ್ಷನ್ಸ್ ಬ್ಯಾನರ್ಡ್ tulu ಸಂಸ್ಕೃತದ ವಿಶೇಷನ ತೋಚಾವನ ಚಿತ್ರ ಅದು ಮೂರ್ದು ಬೈತಂಡು. ಚಿತ್ರ ಎಡ್ಡೆ ಉಂಡು. ತುಳುನಾಡದ ಆಚರಣೆ ನಂಬಿಕೆರದ ಬಗೆಟ್ ಎಡ್ಡೆಡು ನಿರೂಪಿಸಾದಿರು ಪಂಡದು ಚಿತ್ರತಂಡದಕ್ಲು ಪ್ರೇಕ್ಷಕರು ಎಡ್ಡೆ ಅಭಿಪ್ರಾಯ ತೆರಿಪಾದರು.
ತುಂಬಾ ಒಳ್ಳೆಯಾಗಿದೆ, ಎಲ್ಲ ಫ್ಯಾಮಿಲಿ ಕೂತ್ಕೊಂಡು ನೋಡುವಂತ ಚಿತ್ರ.
ಸೂಪರ್ ಆಗಿದೆ ಮೂವಿ, ಆ್ಯಕ್ಟಿಂಗ್ ಸಹ ಸೂಪರ್ ಆಗಿದೆ. ಇದನ್ನು ಒಂದಲ್ಲ ಎರಡೆರಡು ಸಲ ಬಂದು ನೋಡುವಂತ ಆಗ್ತದೆ. ಯಾಕೆಂದರೆ ಇದೊಂದು ಮನುಷ್ಯನ ಜೀವನದಲ್ಲಿ ನಡೆಯುವಂಥ ಘಟನೆ. ಇಂತಹ ಘಟನೆಗಳು ನಡೆದಾಗ ಅದನ್ನು ಹೇಗೆ ಎದುರಿಸಬಹುದು ನಮ್ಮ ಜೀವನದಲ್ಲಿ, ಇದನ್ನು ಮೂವಿ ಮುಖಾಂತರ ತೋರಿಸಿದ್ದಾರೆ. ತುಂಬಾ ಚೆನ್ನಾಗಿದೆ, ಎಲ್ಲರೂ ಬಂದು ನೋಡಿ.
ನಾನು ಎರಡನೇ ಸಾರಿ ನೋಡೋದು. ಮೊನ್ನೆ ನಿನ್ನೆಲ್ಲ ಮೊನ್ನೆ ಕೂಡ ಬಂದಿದೆ, ಪ್ರೀಮಿಯರ್ ಶೋ ಕೂಡ ನೋಡಿದ್ದೇನೆ. ನಾನೊಂದು ಲೇಡೀಸ್ ವಿಂಗನ್ನೇ ಕರ್ಕೊಂಡು ಬಂದಿದ್ದೆ, ಎಲ್ಲರಿಗೂ ಖುಷಿಯಾಗಿದೆ. ಇದು ಒಂದು ಮಧ್ಯಮ ವರ್ಗದ ಕರಾವಳಿ ಭಾಗದ ಗ್ರಾ ಗ್ರಾಮಾಂತರ ಪ್ರದೇಶದ ಒಂದು ಮಧ್ಯಮ ವರ್ಗದವರ ಸ್ಟೋರಿ ಅಂತ ಹೇಳಿದರೂ ತಪ್ಪಾಗಲಿಕ್ಕಿಲ್ಲ. ಇದರಲ್ಲೂ ಒಂದು ಐದು ಕಡೆ ದೇವಿ ಕ್ಷೇತ್ರವನ್ನು ಬಿಂಬಿಸಿದ್ದಾರೆ. ಆ ದೇವಿಗಳ ಎಲ್ಲ ದುರ್ಗಾ ಪರಮೇಶ್ವರಿ, ಇದು ನಮ್ಮ ರಾಜರಾಜೇಶ್ವರಿ, ಇವರೆಲ್ಲ ಆಶೀರ್ವಾದ ಮಲಾರಬೀಡು ಪುಷ್ಪರಾಜ ರೈ ಮತ್ತು ಅವರ ಟೀಮಿಗಿರಲಿ, ನೂರು ದಿನ ಎಲ್ಲ ಜಿಲ್ಲೆಯಲ್ಲಿ ರಾಜ್ಯದಲ್ಲಿ ಪಸರಿಸಲಿ ಅಂತ ಹೇಳಿ, ಅದರಲ್ಲೂ ಹೀರೋಯಿನ್ ಪಾರ್ಟ್ ಮಾಡಿದ ಚೇತನ್ ರೈ ಮಾನಿ ಅವರ ಮಗಳು ಅದ್ಭುತವಾಗಿ ನಟಿಸಿದ್ದಾಳೆ. ಅವಳಿಗೂ ಭವಿಷ್ಯದಲ್ಲಿ ಇನ್ನೂ ಅವಳ ಭವಿಷ್ಯ ಉಜ್ವಲವಾಗಲಿ ಅಂತೇಳಿ ಹೇಳ್ತೀನಿ. All the best.
ಶೋಕಿತ್ತು, ಮಸ್ತ್ ಶೋಕಿತ್ತು. ನಮ್ಮ ದೇವರನ ಬಗ್ಗೆ ಲೈಕ್ ದೇವರನ ಮಿತ್ತ ನಂಬಿಕೆ ದಿನ ನಮ್ಮ ದಾಲ ಆಪುಜಿ ಪನ್ಪಿನ ಒಂಜಿ.
It's a good movie actually. ಕಂಟೆಂಟನ್ನು ತಗೊಂಡು ಮಾಡಿರೋ ವೇ it's beautiful ಆಗಿದೆ. ಆ್ಯಕ್ಚುಲಿ ನಾವು ಇಂಥ ಮೂವಿ ಅಥವಾ ಇಂಥ ಕಂಟೆಂಟ್ ಈ ಥರ ವಿಚಾರದ ಮೇಲೆ ಮಾಡಿರ್ತಕ್ಕಂತಹ ಕಂಟೆಂಟನ್ನು ಮಿಸ್ ಆಗಕ್ಕೆ ಬಿಡಬಾರ್ದು. Very good actually. To be point to be on the point ಏನಂತಂದರೆ, ಅವ್ರು ಏನು ಹೇಳಲಿಕ್ಕೆ ಹೋಗ್ತಾ ಇದ್ದಾರೆ ಅದೊಂದು ಕರೆಕ್ಟಾಗಿ ಕ್ಲೀನಾಗಿ ಅದೊಂದು ಎಲ್ಲ ಪ್ರಿಸೈಸ್ ಆಗಿ ಶಾರ್ಪ್ ಆಗಿದೆ screen play. So everyone will watch. ಹೊಸತನ ಬಯಸೋರಿಗೆ ಈ ಮೂವಿ ಆರಾಟ.
ನೇಚರ್ ಒಳ್ಳೆ ಆಗಿದೆ, ಖುಷಿಯಾಗಿದೆ.
ಎಡ್ಡೆ ಮೂವಿ, ಫಸ್ಟ್ ರೈಡ್ ಎಡ್ಡೆ ಮೂವಿ ಹೇಳ್ತಾರೆ, ಎಡ್ಡೆ ಅದು ಲೈಕ್.
ಇವತ್ತು ತೂಪುನ ಅಂಚಿನ ಪಿಕ್ಚರ್ ಫಸ್ಟ್ ಕ್ಲಾಸ್ ಆತನವೇ ಬಾರಿ ಸೋಕು ತೂವಳಿ ನನರು ತೂಪ ಎಂಗ್ಲೆ.
ಅಲ್ಲಿದ ಸೀನು ಬರ ಒಂಜಿ ತೀಯರೆ ಖುಷಿ ಆತನೆ ಕುಡೋರ ಬರಿಯರು ಉಂಟು ಅಂಚ.
ಸೂಪರ್ ಅದು ಸೂಪರ್ ಫ್ಯಾಮಿಲಿ ಬತ್ತ ತೂಪುನ ಜನ ಬ್ಯಾಡ್ ವೆರಿ ಗುಡ್.
ಎಸ್ ಎಡ್ಡೆ ಬರ್ಲತ್ತ ಬಾರಿ ಸೋಕ.
Super super.
ಖುಷಿ ಆಂಡ್ ಶೋಕುಂಡು ತೂವಲಿ ನನರ ತೂವಲಿ ತೂವಲಿ ಗಮ್ಮತ್ತ.
ಅಡ್ಡ ಮೂವಿ ಬಾರಿ ಶೋಕ್ದ. ಇಡೀ ಕುಡ್ಲಾನ ಕುಡ್ಲಾಡು ದಿನನಿತ್ಯ ನಡಪುನಂಚಿನ ಒಂಜಿ ಫ್ಯಾಮಿಲಿದ ಸ್ಟೋರಿನ್ ತೋಚ್ಪದೇರು. ಶೋಕದ ಫಿಲ್ಮ್, ಮಾತೆರ್ಲ ತೂಪುನಂಚಿನ ಫಿಲ್ಮ್. ಲಾಸ್ಟ್ ಸೀನ್ ಅಂತೂ ದಯಮಂತದ ಏರ್ಲ ಮಿಸ್ ಮನ್ಪೊರ್ಚಿ. ಈ ಮಾತೆರ್ಲ ಸಪೋರ್ಟ್ ಮನ್ಪ್ಲೆ. Good luck.
Picture ಒಳ್ಳೆ ಆಗಿದೆ, ಸರಳವಾಗಿ ಒಳ್ಳೆ ಬಂದಿದೆ. ನಮ್ಮ ತುಳುನಾಡಿನ ಸಂಸ್ಕೃತಿಯನ್ನು ಬಿಂಬಿಸುವಂಥ ಒಂದು ಕೆಲಸಗಳು ನಿರ್ದೇಶಕರು ಪ್ರೊಡ್ಯೂಸರ್ ಮಾಡಿದ್ದಾರೆ. ಆಲ್ the best, ಒಳ್ಳೆಯದಾಗಲಿ.
ನಮಸ್ಕಾರ. ಮೂವಿ ಮಸ್ತ್ ಎಡ್ಡೆಡ್ ಮೂಡ್ ಬೈದುಂಡು. ಸೊ ಅವೇ ಇತ್ತು ಪಂದ್ ಬತ್ತಿನ ಅವೇ ದೈವ ದೇವ ನಂಬುಂಡ ನಮಕ್ ಯಾಪಗಲ ಕೈ ಬುಡ್ಪುಜಿ ಪನ್ಪಿನ ಒಂಜಿ ತೋಚ್ಪಾದೇರು. ಫಸ್ಟ್ ಪ್ರಯತ್ನ ಮಸ್ತ್ ಎಡ್ಡೆಡ್ ಮೂಡ್ ಬೈದುಂಡು. ಆ ಪ್ರತಿಯೊಂದು ಆ್ಯಕ್ಟರ್ಲ ಆ್ಯಕ್ಟಿಂಗ್ಲ ಮಸ್ತ್ ಎಡ್ಡೆ ಬೈದುಂಡು. ತೂಲೆ ಆರಾಟ ತನ್ನ ಸಪೋರ್ಟ್ ಮಲ್ಪಲೆ. ಫಸ್ಟ್ ವೀಕೆಡ್ ತೂಲೆ, ಮೂವಿ ತಂಡಕ್ಕೆ ಮಸ್ತ್ ಎಡ್ಡೆ ಆಪುಂಡು. Thank you.
ಮೂವಿ ಎಡ್ಡೆ ಆತನ, ಶೋಕ್ ಇತ್ತನ. ಐಟ ಇಡೀ ನಮ್ಮ ತುಳುನಾಡ್ದ ಬಗ್ಗೆ ಮಾತ ತೋಜ್ಪಾದೆರ್, ಐ ಮಸ್ತ್ ಶೋಕ್ ಆತು.
ಒಳ್ಳೆದಿತ್ತು ನೋಡುವಂಥ ಮೂವಿ. ಸೌತ್ ಕೆನರಾದವರ ವಿಷಯಗಳಿದ್ದರೂ ಕೂಡ ಇಡೀ ಬೇರೆ ಊರಿಗೆ ಕೂಡ ನಮ್ಮ ಊರಿನ ವಿಷಯಗಳೆಲ್ಲ ಬರ್ತದೆ. ಒಳ್ಳೆ ಮೆಸೇಜ್ ಕೊಡುವ ಮೂವಿ, ತೊಂದರೆ ಇಲ್ಲ ನೋಡುವಂಥದ್ದು.
ಚೆನ್ನಾಗಿದೆ, ಚೆನ್ನಾಗಿದೆ ಮೂವಿ. ತುಂಬ ಖುಷಿ ಆಯಿತು ನೋಡಿ. ತುಂಬ ಸಮಯದ ನಂತರ ತುಂಬ ಚೆನ್ನಾಗಿರೋ ಮೂವಿ ನೋಡಿದ್ದೇನೆ. ಎಲ್ಲ ಕಲಾವಿದರು ಕೂಡ ಚೆನ್ನಾಗಿ ಅಭಿನಯ ಮಾಡಿದ್ದಾರೆ. ಹಾಡುಗಳು ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿ ಚಿತ್ರೀಕರಣ ಮಾಡಿದ್ದಾರೆ, ಚಿತ್ರೀಕರಣ ಎಲ್ಲ. ಹಾಗೆ ಇದು ಪಿಕ್ಚರ್ನ ಸೆಕೆಂಡ್ ಪಾರ್ಟ್ ಕ್ಲೈಮ್ಯಾಕ್ಸ್ ತುಂಬ ಚೆನ್ನಾಗಿದೆ. ಅದು ಅಮ್ಮಿಯವರು ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ, ಪ್ರತಿಯೊಬ್ಬರು ಕೂಡ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಎಲ್ಲರೂ ಬಂದು ನೋಡಿ, ಕುಟುಂಬ ಸಮೇತರಾಗಿ ಬಂದು ನೋಡಿ. ಆಲ್ the best ಸಿನಿಮಾಗೆ, ಹಂಡ್ರೆಡ್ ಡೇಸ್ ಓಡಲಿ ಅಂತ ವಿಶ್ ಮಾಡ್ತಾ ಇದ್ದೇನೆ.
ತುಂಬ ಚೆನ್ನಾಗಿತ್ತು ಮೂವಿ, ಎಲ್ಲರೂ ಬಂದು ನೋಡಿ ಅಂತ ಹೇಳ್ತಾ ಎಲ್ಲರೂ ಬನ್ನಿ, ಚೆನ್ನಾಗುಂಟು ಮೂವಿ. ಹಾಂ, ನಾನು ಕೂಡ ಇದರಲ್ಲಿ ಪಾತ್ರ ಮಾಡಿದ್ದೇನೆ, ಒಂದು ವಿಲನ್ ರೋಲ್ ಮಾಡಿದ್ದೇನೆ, ತುಂಬ ಖುಷಿ ಆಯಿತು. ಹಾಂ, ಖಳನಾಯಕನಾಗಿ. ಹಾಂ, ಪ್ರಥಮ ಪ್ರಥಮ ಎಷ್ಟು ದೊಡ್ಡ ಮೂವಿಯಲ್ಲಿ ಒಂದು ಚಾನ್ಸ್ ಕೊಟ್ಟದಕ್ಕೆ thank you ಅಂತ ಅಷ್ಟೆ.
ಒಳ್ಳೆ ಆಗಿದೆ ಸರ್, ಭಾರಿ ಒಳ್ಳೆ ಆಗಿದೆ. ಆಗ್ಬೋದು, ಭಾರಿ ಒಳ್ಳೆ ಆಗಿದೆ. ಆದಷ್ಟು ಟೂ ಬರಬೇಕಂತೇಳಿ ನಮ್ಮ ಅಭಿಪ್ರಾಯ.
ಒಳ್ಳೆಯದಾಯಿತು, ತುಂಬ ಖುಷಿ ಆಯಿತು. ಹೊರಗೆ ಬರುವಾಗ ಭಾರಿ ಹ್ಯಾಪಿ.
Super super movie.
ಚೆನ್ನಾಗಿದೆ, ನೋಡುವ ಹಾಗೆ ಇದೆ. ಎಲ್ಲ ಬಂದು ನೋಡ್ಬೋದು, ಫ್ಯಾಮಿಲಿ ಕೂಟ ಎಲ್ಲ ಬಂದು. ಆದರೆ ಈಗಿನ ಜನಗಳೆಲ್ಲ ಹಪ್ಪು ಅದು ಹೀಗೆ ಇದೆ ಅಲ್ಲ, ಅದು ಇಲ್ಲ, ಚೆನ್ನಾಗಿದೆ, ಒಟ್ಟು ನಮಗೆ ನೋಡುವ ಹಾಗೆ ಇದೆ.
ನಮಸ್ಕಾರ ಮಾತೆರೆಗಳ, ತುಳುನಾಡದ ಮಾತಾ ಕಲಾ ಬಂಧುಲಿಗೆಲ್ಲ ನಮಸ್ಕಾರ. ಇನಿ ಮಲಾರು ಬೀಡು ಪುಷ್ಪರಾಜ್ ರೈಕುಲು ಒಂಜಿ ಆರಾಟ ಪಿಕ್ಚರ್ನ ಇನಿ ಎಂಗ್ಲೆಗೆಲ್ಲ ಒಂಜಿ ಅವಕಾಶ ಮಂತ್ ಕೊಡ್ತಾರೆ ಐಟ್ ಆ್ಯಕ್ಟಿಂಗ್ ಮನ್ಪೆರೆ. ಅಂಚಾದ ಪುನಃ ಭಾರಿ ಖುಷಿ ಒಂದುಂಡು. ಮಾತಾ ಕುಟುಂಬದ ಮಾತಾ ಸದಸ್ಯರ್ಲ ಬತ್ತ ತೂಪುನಂಚಿನ ಒಂಜಿ ಪಿಕ್ಚರ್. ಅವು ಪಿಕ್ಚರ್ ತೂಂಡಣೆ ನಿಕ್ಲೆಗ್ ಐತ ಕತೆತ ತಿರ್ಲು ಗೊತ್ತಾಪುಂಡು. ಮಾತೆರ್ಲ ಬಲೆ, ಮಾತ ಜೋಕ್ಲೆನ್ ಲೆತೊಂಬಲೆ, ಆ ತಿರ್ಲು ಕತೆ ತಿರ್ಲು ಎಂಚಿನ ಬಣ್ಣದ ನಿಕ್ಲೆ ತಿರ್ಲೆ. ಮಾತ್ರೆಗೆಲ್ಲ ಸೊಲ್ಮೆಲು, ಧನ್ಯವಾದ.
ಒಂಜಿ ಎಲ್ಯ ಪಾತ್ರ ನಮಕ್ಲ ಕೊರ್ತೇರು. ನಿಜವಾದ್ಲ ಎಂಕ್ಲು ಎನ್ನದಿಜ್ಜಾನ್ ಎಂಕ್ಲೆನ ಒಂಜಿ ನೆಂಚಿನ ಲೆತ್ತದು ಬಲೆ ಇಂಚ ಇಂಚ ಪಿಕ್ಚರ್ ನಡಪೆರುಂಡು ತೀಯರ ಬಲೆ ಅಂದ್ ಪಂತೆರ್. ಅಂಚ ಎಂಕ್ಲೆಗ್ಲ ಆ ಒಂಜಿ ಸಿನಿಮಾಡ್ ಒಂಜಿ ಎಲ್ಯ ಒಂಜಿ ಪಾತ್ರ ನಂಗೆ ಕೊರ್ತೇರು, ಮಸ್ತ್ ಖುಷಿ ಆತುಂಡು. ಆಂಡ ಪುಷ್ಪರಾಜಣ್ಣನ ಈ ನಿರ್ದೇಶನದ ಪಿಕ್ಚರ್ ನನಾತ್ ದಿನ ಮಸ್ತ್ ದಿನ ನಡಪಡು ಪಂಡದು ಮಾತೇರ್ಲ ನೆಕ್ ಬತ್ತದು ಸಪೋರ್ಟ್ ಮಲ್ಪಲೆ ತೂಲೆ ಮೆಕ್ಲ ಟೀಮುನೊಂಜಿ ಗೆಂದಾದ ಕೊರ್ಲೆ ಪಂಡದು ಮಾತೇರ್ಲ.
ನಮಸ್ತೆ ಮಾತರಿಗಳ ನಮಸ್ತೆ. ಇನಿ ಎಂಕುಲು ಆರಾಟ ಪನ್ಪುನ ಒಂಜಿ tulu ಸಾರಿ ಸಾರಿ ಕನ್ನಡ ಪಿಕ್ಚರ್ ತೂದು ಬತ್ತ ಐಟು ಇಲ್ಲಿ ಒಂಜಿ ಪಾತ್ರ ಮಲ್ತದೆ ನಾನು. ನಮ್ಮ ಗಡಿನಾಡು ಪ್ರದೇಶಡು ಎಡ್ಡೆಡ್ಡೆ ಲೊಕೇಶನ್ ಉಂಡು, ಒಂಜಿ ಶೂಟ್ ಆಯಿನಂಚಿನ ಪಿಕ್ಚರ್. ಮಾತ ಫ್ಯಾಮಿಲಿ ಸಮೇತ ಅದು ತೂ ತೂವೊಲಿ. ಮಾತ ನಿಕ್ ಎಂಕ್ಲಡದಕ್ಕೆ ನೋಡಿ ಜಾಸ್ತಿ ನನ್ನ ಪ್ರೇಕ್ಷಕರು ನೋಡಿ ಪಿಕ್ಚರ್ ಎಂಚಾತ್ರ ಮಾಡುದು. ಬಾರಿ ಶೋಕ್ ಆತ್ರ ಪಿಕ್ಚರ್, ಮಸ್ತ್ ಮಾತರಿಗ್ಲ ಇಷ್ಟ ಆಪುನಂಚಿನ ಪಿಕ್ಚರ್. ಫ್ಯಾಮಿಲಿ ಸಮೇತ ಅದು ಕುಲ್ಲುದು ಈ ಪಿಕ್ಚರ್ ಗೆಂದಾದು ಕೊರಡು ಮಾಡು ನಿಕ್ಲ ಕೈ ಮುಗಿದಕ್ಕೆ ಏನೊಂದಿಲ್ಲ.
ಆ, ನಾನು ಕೂಡ ಅಷ್ಟೇ ಹೇಳೋದು, ನಾನು ಒಬ್ಬ tulu ಕಲಾವಿದ, ಆದರೂ ಇದು ನಾನು ಮಾಡಿದಂಥ ಮೊದಲ ಕನ್ನಡ ಸಿನಿಮಾ. ಒಂದು ಚಿಕ್ಕ ಪಾತ್ರ ಮಾಡಿದ್ದೇನೆ. ಇವತ್ತು ಎಲ್ಲರೂ ನೋಡಬೇಕು. ನಾನೊಬ್ಬ ಕಲಾವಿದನಾಗಿದ್ದರೂ ಇವತ್ತು ಅದನ್ನು ಒಬ್ಬ ಪ್ರೇಕ್ಷಕನ ದೃಷ್ಟಿಯಲ್ಲಿ ಆ ಸಿನಿಮಾ ನೋಡಿದೆ, ತುಂಬ ಚೆನ್ನಾಗಿ ಬಂದಿದೆ. ಎಲ್ಲರೂ ನೋಡಬೇಕಂತ ವಿನಂತಿಸ್ತೀನಿ.
ಮೂವಿ ಎಡ್ಡೆ ಇತ್ತುಂಡು, ಪೂರ ಆ್ಯಕ್ಟಿಂಗ್ಲ ಎಡ್ಡೆ ಇತ್ತುಂಡು. ಬೊಕ್ಕ ಯುನಿಕ್ ಮೂವಿ, ಓಲ ತೂವಂದಿನ ಕಾನ್ಸೆಪ್ಟ್ಲ ಎಡ್ಡೆ ಇತ್ತುಂಡು. ಒಂಜಿ ದೇವೇರ್ನ ಬೊಕ್ಕ ಎಂಚಿನವು ಅಮ್ಮಿ ಪಾಡ್ದಿನಾರ್ನ ರೋಲ್ ಪೂರ ಪೂರ ಎಡ್ಡೆ ಇತ್ತು. ಬೊಕ್ಕ ಚೇತನ್ ಸರ್ನ ಬೊಕ್ಕ ಉತ್ಸವನ ಕಾಮಿಡಿ ಪೂರ ಎಡ್ಡೆ ಇತ್ತುಂಡು. ಒಟ್ರಾಶಿ ಓವರ್ ಆಲ್ ವಾವ್.
ವೆನ್ಯಾಕ್ ವೆನ್ಯಾಕ ಸೂಪರ್ ಮಂತೇರು, ಮಸ್ತ್ ಮಸ್ತ್ ಮೀನಿಂಗ್ಫುಲ್ ಆದ್ ಇತ್ತಂಡ್. ಬೊಕ ಎಂಕ್ ಗೂಸ್ ಬಂಪ್ಸ್ ಬತ್ತಂಡ್ ಮಸ್ತ್ ಸಲ. ಓವರ್ ಆಲ್ ಸೂಪರ್ ಇತ್ತು.
ಫ್ಯಾಮಿಲಿ ಎಲ್ಲ ಬಂದು
ಒಳ್ಳೆ ನೋಡಲಿಕ್ಕೆ ಮತ್ತೆ ಮತ್ತೆ ನೋಡುವಂತ ಆಗ್ತದೆ, ಅಷ್ಟು ಒಳ್ಳೆಯದುಂಟು. ನಮ್ಮ ಹಳ್ಳಿಯದೆಲ್ಲ ಉಂಟು, ಚೆಂದಾಗಿದೆ.
ಮಸ್ತ್ ಎಡ್ಡೆ ಇತ್ತನ್ ಮೂವಿ, ಮಸ್ತ್ ಖುಷಿ ಅಂತೂದು. ಕಾಮಿಡಿ ಲೈನ್ ಪೂರ ಮಸ್ತ್ ಶೋಕ್ ಇತ್ತನ್. ಆ್ಯಂಡ್ ಎಂಕ್ ಮಸ್ತ್ ಇಷ್ಟ ಏನು ಪಂಡ ಕ್ಲೈಮ್ಯಾಕ್ಸ್ ಇನ್ ಮಸ್ತ್ ಇಷ್ಟ ಅಂಡ ಹೀರೋಯಿನ್ ಮಸ್ತ್ ಶೋಕ್ ಮಂತದೇರ್ act. Oh okay, overall it's a best movie.
Overall it was a really wonderful movie. So ಮಾತೆರ್ಲ ಬತ್ತದ ಈ ಸಿನಿಮಾ ಅಂತೂಲೆ, because ಒಂಜಿ ಮಸ್ತ್ ಸಿಂಪಲ್ ಆದ್ ವೆರಿ ರಿಯಲಿಸ್ಟಿಕ್ ಕಾನ್ಸೆಪ್ಟ್ ಕೊಡ್ತೇರು. ಅಂಚನೆ ಈ ಸಿನಿಮಾಡ್ ಆಕ್ಟ್ ಮಲ್ತಿನ ಅಕುಲು ಪ್ರತಿಯೊರಿಯಲ್ಲ ಆತೆ ಪೊರ್ಲುಡ್ ಆಕ್ಟ್ ಮಲ್ತಿದೇರು. ಎಸ್ಪೆಷಲಿ ಎಂಕ್ ಹೀರೋಯಿನ್ ಬೊಕ್ಕ ಹೀರೋಯಿನ್ ಅಮ್ಮನ ರೋಲ್ ಮಸ್ತ್ attach, it is very connected. So please do come and watch the movie and everybody please support. Thank you.
ಮಾತಲ ಖುಷಿ ಆಂಡ್ ಎಂಕ್ ನಮ್ಮ ಸಂಸ್ಕೃತಿನ ದೆರ್ತು ತೂಪಾದುಂಡು. ಬೊಕ್ಕ ನಮ್ಮ ಕಟ್ಟೆ ಪೂಜೆ ಆವಡು ದೇವೇರ್ನ ಒಂಜಿ ಕೆಲಸಲು ಮಾತ ಕೆಲವು ಕಡೆಟ್ ಉಂತುದು ಪೋತುಂಡು. ಐನ್ ದುಂಬುದ ಮತ ದುಂಬುದ ಕಟ್ಟು ಮತ ಐನ್ ಮಲ್ಪೊಡು ಪಂಡದು ತೂಪಾದೇರ್, ದೇವರ್ನ ಕಾರಣಿಕನ ತೂಪಾದೇರ್. ಬೊಕ್ಕ ಪಾತ್ರ ಮಾತೆರ್ನಲ ಎಡ್ಡೆ ಆತುಂಡು, ಎಡ್ಡೆ ಅನ್ನ ಒವುಲ ಇಜ್ಜಿ. ಬೊಕ್ಕ ರಾಷ್ಟ್ರೀಯ ಭಾವೈಕ್ಯತೆಯನ್ನು ಬಿಂಬಿಸಾದುಂಡು ಚಿತ್ರ. ಕುರಾನ್, ಬೈಬಲ್, ಭಗವದ್ಗೀತೆನ ಆ ಉಚ್ಚನ ಪಾತ್ರ ಮಲ್ತಿನಾರ್ ಗಂಟು ಪಾಡ್ದೇರ್. ಐತ ಉದ್ದೇಶ ರಾಷ್ಟ್ರೀಯ ಭಾವೈಕ್ಯತೆ, ಮಾತಾ ಧರ್ಮಲ ಒಂಜೇ ಪನ್ಪಿನ ಒಂಜೇ ತತ್ವ ಇಟ್ಟು ಮಾತೆರ್ಲ ನಮ್ಮ ಜಾತಿ ಭೇದ ಮಲ್ಪಂದೆ ಪ್ರೀತಿ ವಿಶ್ವಾಸಡ್ ಬಾಳುಂಡ ನಮ್ಮ ದೇಶ ಉದ್ಧಾರ ಆಪುಂಡು. ಇದು ಬ ನಮ್ಮ ರಾಜ್ಯತ್ ರಾಷ್ಟ್ರತ್ ಅಂತಾರಾಷ್ಟ್ರೀಯ ಮಟ್ಟಡ್ ಪ್ರಸಿದ್ಧಿ ಪಡೆವಡು ದೇವರನ ಆಶೀರ್ವಾದ ನೆಟ್ಟು ಖಂಡಿತ ಉಂಡು ತೂಡೆ ಆಯ್ನ ಚಿತ್ರ.
ಈ ಚಿತ್ರದಲ್ಲಿ ನಾನೊಂದು ಸಣ್ಣ ಪಾತ್ರದಲ್ಲಿ ಅಭಿನಯಿಸಿದ್ದೇನೆ, ಸಹನಟನಾಗಿ. ಚಿತ್ರ ಒಳ್ಳೆ ರೀತಿಯಲ್ಲಿ ಮೂಡಿ ಬಂದಿದೆ. ಪುಷ್ಪರಾಜ ರೈ ಮಲಾರಬೀಡು ಇವರ ನಿರ್ದೇಶನದಲ್ಲಿ ಈ ಚಿತ್ರ ಒಳ್ಳೆ ರೀತಿಯಲ್ಲಿ ಮೂಡಿ ಬಂದಿದೆ.
ಪ್ರೇಕ್ಷಕರು ಈ ಚಿತ್ರವನ್ನು ವೀಕ್ಷಿಸಿ ನಮ್ಮನ್ನೆಲ್ಲ ಪ್ರೋತ್ಸಾಹಿಸಬೇಕಾಗಿ ತಮ್ಮೆಲ್ಲರಲ್ಲಿ ವಿನಂತಿಸುತ್ತಿದ್ದೇನೆ.
ಮೂವಿ ಅಂತೂ ಸಖತ್ತಾಗಿದೆ. ಆರಾಟ ಮೂವಿನ ಎಲ್ಲರೂ ಬಂದು ವಾಚ್ ಮಾಡಬೇಕು. ಕನ್ನಡದಲ್ಲಿ ಇಂತಹ ಮೂವಿ ಬರಬೇಕು. ಸೊ ಹಾಗೆಯೇ ಇಂಟರ್ವಲ್ ಆದಮೇಲೆ ಕತೆ ಏನಾಗುತ್ತೆ ಅಂತ ಗೊತ್ತಾಗುತ್ತೆ. ಸೊ ಎಲ್ಲ ಕೂಡ ರಿಯಲಿಸ್ಟಿಕ್ ಆಗಿ ಬಂದಿದೆ. ತುಳುನಾಡಿನ ಬಗ್ಗೆ ಅದೆಷ್ಟು ಸಾಂಗ್ ಕೂಡ ಮಾಡಿದ್ದಾರೆ, ಅದು ಈಗಾಗಲೇ ಸೂಪರ್ ಹಿಟ್ ಆಗಿದೆ. ಎಲ್ಲರ ಬಾಯಲ್ಲಿ ಇನ್ನೂ ಏನಾಗುತ್ತೆ ಈ ಸಾಂಗ್ ಬರುತ್ತೆ ಅಂತ ನನ್ನ ಅನಿಸಿಕೆ. ಹಾಗೆಯೇ ಸೂಪರ್ ಆಗಿತ್ತು ಮೂವಿ.
ಮಾತ್ರೆಗಳ ನಮಸ್ಕಾರ. ಆರಾಟ ತುಳು ಚಿ ಕನ್ನಡ ಚಿತ್ರ ಮಸ್ತ್ ಖುಷಿ ಆಂಡ್. ದೇಪನಗ ನಮ್ಮ ತುಳುನಾಡದ ಕಲಾವಿದರ ಮಂತಿನಂಚಿನ ಚಿತ್ರ ಕನ್ನಡ ಅದ್ಭುತವಾದ ಮೂಡ್ದು ಬೈದಂಡು. ನಮ್ಮ ಫ್ಯಾಮಿಲಿ ಅಟ್ಯಾಚ್ಮೆಂಟ್ ಹೆಚ್ಚಿನ ಚಿತ್ರ, ನಮ್ಮ ತುಳುನಾಡದ ಸಂಸ್ಕೃತಿ ಸಂಸ್ಕಾರ ಒರಿಪವನಂಚಿನ ಪೊರ್ಲುದ ಚಿತ್ರ. ಐತೊಟ್ಟಿಗೆ ನಮ್ಮ ಫ್ಯಾಮಿಲಿ ಅಟ್ಯಾಚ್ಮೆಂಟೆಡ್ ನಮ್ಮ ದೇವರ ಬಿತ್ತಿ ಎಂಚ ಭಯಭಕ್ತಿ ಬೋಡು ಪನ್ಪಿನಂಚಿನ ತೆರಿಪಾದಿನಂಚಿನ ಚಿತ್ರ. ಮಾತಾ ಮಾತೆರ್ಲ ಚಿತ್ರ ತೂಲೆ ಆರಾಟ ಮಿಸ್ ಮಲ್ಪೊಚ್ಚಿ. ಸರ್ವಧರ್ಮದ ಅಭಿಮಾನಿ ದೇವರನಕುಲು ಮಾತೆರ್ಲ ಬತ್ತದ ಪಿಕ್ಚರ್ ತೂಲೆ ಮಿಸ್ ಮಲ್ಪೊಚ್ಚಿ. ಎಡ್ಡೆ ಫ್ಯಾಮಿಲಿ ಅಟ್ಯಾಚ್ಮೆಂಟ್ ಎತ್ತಿನ ಚಿತ್ರ, ಫ್ಯಾಮಿಲಿದ ಒಂಜಿ ಕನೆಕ್ಟ್ದ ಉಪ್ಪುನ ಫ್ಯಾಮಿಲಿ ಸಮೇತ ಫ್ಯಾಮಿಲಿ ಸಮೇತ ಬತ್ತು ಕುಲ್ದು ತೂಪಿನ ಚಿತ್ರ ಆರಾಟ ಮಿಸ್ ಮಲ್ಪೊಚ್ಚಿ. ಪ್ರತಿಯೊಂಜಿ ಕಲಾವಿದರ ಪೊರ್ಲು ಅಭಿನಯ ಮಲ್ತೇರು. ಸುನಿಲ್ ನೆಲ್ಲಿಗುಡ್ಡೆ ಅವಡು ತುಳುನಾಡ ಚೇತನ್ ರೈನ ಮಗಲ್ ಅದ್ಭುತವಾದ ಅಭಿನಯ ಮಲ್ದೇರು. ಪ್ರತಿ ಒರಿಲ ಪೊರ್ಲು ಶೋಕದ ಅಭಿನಯ ಮಲ್ದೇರು. ನಮ್ಮ ತುಳುನಾಡದ ಕಲಾವಿದ ಮಲ್ತಿನಂಚಿನ ಕನ್ನಡ ಚಿತ್ರವನ್ನು ತೂಲೆ ಮಿಸ್ ಮಲ್ಪೊಚ್ಚಿ. ನಿಕ್ಲ ಆಶೀರ್ವಾದ ಫಲಪಡು. ನಮಸ್ಕಾರ.
ಸಿನಿಮಾ ಒಳ್ಳೆಯದಾಗಿದೆ. ಆರಾಟ ಫಿಲ್ಮ್ ದೇವರಿದ್ದು ಕಾರ್ಣಿಕದ ಬಗ್ಗೆ ಒಳ್ಳೆ ರೀತಿಯಿಂದ ತೋರಿಸಿದ್ದಾರೆ. ಮತ್ತು ನಮ್ಮ ಚೇತನ್ ರೈ ಚೇತನ್ ನನ್ನ ಮಗಳು ಒಳ್ಳೆ ಆ್ಯಕ್ಟಿಂಗ್ ಮಾಡಿದ್ದಾಳೆ. ಫುಲ್ ಒಳ್ಳೆ ಟೀಮಲ್ಲಿ ಎಲ್ಲರೂ ಒಳ್ಳೆ ರೀತಿಯಿಂದ ವರ್ಕ್ ಮಾಡಿದ್ದಾರೆ. ಆಲ್ the best ಎಲ್ಲರಿಗೂ.
ಆರಾಟ ಸಿನಿಮಾ ಎಡ್ಡೆ ಮಂತದೇರು. ನಮ್ಮ ಕರಾವಳಿಗೆ ಮಾತ್ರ ಎಡ್ಡೆ ಮೆಚ್ಚುಲಕ ಎಡ್ಡೆ ಸಂಸ್ಕೃತಿದ ಮಾತ ಒಂಜಿ ಕಲೆನ್ ಮಾತ ತೋಪಾದೇರು. ಬಾರಿ ಖುಷಿ. ನಾನು ಫಸ್ಟ್ ಟೈಮ್ ಅನ್ಪುಣ ಬಾರಿ ಖುಷಿ. ಫ್ಯಾಮಿಲಿ ಮತ್ತು ಸಮೇತ ತೂವಲಿ ಎಡ್ಡೆ ಉಂಟು ಮತ್ತು ತೂವಲಿ ಫ್ಯಾಮಿಲಿ ಸೋಕುಂಡು ಬೆ.
ಇತ್ತೆ ಆರಾಟ ಸಿನಿಮಾ ತಗೊಂಬತ್ತ ಬಾರಿ ಶೋಕ ಆತಂಡೆ. ನಮ್ಮ ಕರಾವಳಿದ ದಾದ ನೇಚರ್ಸ್ ಉಂಡು ಅವನ್ ಈ ಸಿನಿಮಾ ತೋಜಾದೇರು. ಮಾತ ಆಡಿಯನ್ಸ್ಲ ತೂಪುನಂಚಿತ್ನ ಸಿನಿಮಾ ಬತ್ತ ತೂಲೆ. ಬೊಕ್ಕ ನಮ್ಮ ಡೈರೆಕ್ಟರ್ ಫ್ಯಾಮಿಲಿ ಇನ್ನು ಕುಲ್ಲಾದ ತೂಪುನಂಚಿತ್ನ ಸಿನಿಮಾ ಮಲ್ದೇರು. ಮಾತ ತೂಲೆ ಸಪೋರ್ಟ್ ಮಲ್ಪ್ಲೆ. Thank you.
ಒಂದು ಎಂಕ್ಲ ಫಸ್ಟ್ ಮೂವಿ. ಓಕೆ, ಮಾತಾ ಎಂಕ್ಲು ಫ್ರೆಂಡ್ಸ್ನಕ್ಲು ಸೇರ್ದು ಮಲ್ದನ. ನಿಕ್ಲ ಮಾತೆರ್ನಲ್ಲ ಎಂಕ್ಲೆ ಸಹಕಾರ ಬೋರ್ಡು ಒಂದು ಪಂಡ ಇತ್ತೆ ತೂಯಿನೆಟ್ ಕಸ್ಟಮರ್ ಮೊಕ್ಲ ವ್ಯೂಸು ಎಡ್ಡೆ ಉಂಡು. ಓಕೆ, ನಿಕ್ಲು ಮಾತೆರ್ಲ ಬಲ್ಲೆ ಬತ್ತದ ವಿಸಿಟ್ ಮಲ್ತದ ಫ್ಯಾಮಿಲಿ ಒಟ್ಟಿಗೆ ವೀಕ್ಷಣೆ ಮಲ್ಪ್ಲೆ ಆತೆ ರಿಕ್ವೆಸ್ಟ್ ಮಂತೊಂದು.
ಆರಾಟ ನಮ್ಮ ಸ್ಟಾರ್ಟ್ ಅಲ್ಲ. ಆರಾಟ ನಮ್ಮ ರಂಜನ್ ಆ್ಯಕ್ಟ್ ಮಾಡಿದ್ದಾನೆ. ನಮ್ಮ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಕಾಸರಗೋಡು ಇದಾದ ನಂತರ ಇದರಲ್ಲಿ ಆ್ಯಕ್ಟ್ ಮಾಡಿದ್ದಾನೆ. ನೆಕ್ಸ್ಟ್ ಕಾಂತಾರ, ಅದರ ನೆಕ್ಸ್ಟ್ ಇದು ಒಳ್ಳೆಯದಾಗಿದೆ. ಒಂದು ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಕೂತು ನೋಡೋಂಥ ಒಂದು ಮೂವಿ.
ಮತ್ತು ಆಗು ಹೋಗುಗಳ ಬಗ್ಗೆ ಏನೇನೆಲ್ಲ ಆಗ್ತದೆ ಅದನ್ನೆಲ್ಲ ಒಂದು ಎಂಟೈರ್ ಇಮ್ಯಾಜಿನೇಷನ್, ಅಂದರೆ ರಿಯಾಲಿಟಿ ಸಹ ಹೌದು, ಇಮ್ಯಾಜಿನೇಷನ್ ಕೂಡ ಹೌದು, ಎರಡನ್ನು ಇಟ್ಕೊಂಡು ಮಾಡಿದ್ದಾರೆ. ಬಟ್ ಒಳ್ಳೆಯದಾಗಿದೆ. ಫ್ಯಾಮಿಲಿ ಎಂಟರ್ಟೈನ್ಮೆ ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಬಂದು ನೋಡ್ಬೋದು.
Thank you all. ಯಾನ್ ಈ ಮೂವಿದ ಮ್ಯೂಸಿಕ್ ಕಂಪೋಸರ್ ವಿತ್ ಎರಡು ಎರಡು ಸಾಂಗ್ ಯಾನ್ ವಾಯ್ಸ್ ಕೊಡ್ತೆ. ಸೊ ಸಾಂಗ್ಸ್ ಆಲ್ರೆಡಿ ಸಾಂಗ್ಸ್ ವಿಂದ್ ಬೊಕ ಟ್ರೈಲರ್ ಎಡ್ಡ ಸಕ್ಸಸ್ ಆದಿತ್ತು, ಆಲ್ರೆಡಿ ಎಡ್ಡ ರೆಸ್ಪಾನ್ಸ್ ಬತ್ತಿತ್ತು. ಸೊ ಮೂವಿದ ಬಗ್ಗೆ ಎಂಚಿತ್ತು ಎಂಚ ರೆಸ್ಪಾನ್ಸ್ ಬರು ಬಂದು ಒಂಥರ ಕ್ಯೂರಿಯಸ್ ಇತ್ತು. ಸೊ ಇನಿ ರಿಲೀಸ್ ಆತಂಡು. ಪ್ರೀಮಿಯರ್ ಶೋ ತೂದು ನಮ್ಗೆ ಮಸ್ತ್ ಖುಷಿ ಆಗಿತ್ತು ಆಲ್ರೆಡಿ. ಸೊ ಔಟ್ಸೈಡ್ ಆಡಿಯನ್ಸ್ ದಾದ ಇಂಚ ಕಮೆಂಟ್ ಉಂಟು ನಮ್ಗೆ ಗೊತ್ತು ಜಾಣದೆ. ಸೊ ಇನಿ ರಿಲೀಸ್ ಆತಂಡು, ಎಡ್ಡ ರೆಸ್ಪಾನ್ಸ್ ಬರೋದುಂಡು. ಸೊ ಮಸ್ತ್ ಖುಷಿ ಆವೊಂದುಂಡು. ಸೊ ಪಂಡ music compose part of the movie. So ನಾನು ಎಂಕ್ ಎನ್ನ ವರ್ಕಡ್ ಮಸ್ತ್ ಪಂಡ ಒಂಜಿ ಖುಷಿ ಆತಂಡು ವಿದ್ ರೆಸ್ಪಾನ್ಸ್ ಎಡ್ಡ ಬೈದೆ. ನನ್ನ ಮೂವಿದ ಬಗ್ಗೆ ಒಂಜಿ ಡೌಟ್ ಇತ್ತು, ಸೊ ಎಡ್ಡ ರೆಸ್ಪಾನ್ಸ್ ಬರೋದುಂಡು. ಬೊಕ್ಕ ನಮ್ಮ ಯೂಸ್ ಸಾಂಗ್ ರೈಟರ್ ಯೋಗೇಶ್ ಬಾಯ್, ಸೊ ಮೇರುಳ್ಳೇರು ಈ ಎರಡು ಸಾಂಗ್ ಮೇರೆ ಬರೀತೀನಿ, ಎಡ್ಡ ಬರೀತಾರೆ. ಬೊಕ್ಕ ಪಂಡ ಈ ಸಾಂಗ್ ತುಳುನಾಡದ ಬಗ್ಗೆ ಒಂದು ಸಾಂಗ್ ಸಿಂಗ್ ಮಲ್ದೆ, ಇದು ಕಂಪೋಸ್ಡ್ ಮಲ್ದೆ. ಸೊ ಒಂಜಿ ಡ್ರೀಮ್ ಇತ್ತು ನಮ್ಮ ಊರ್ದ ಬಗ್ಗೆ ಒಂದು ಸಾಂಗ್ ಮಲ್ಪೊಡೊಂದು. ಅವು ಒಂಜಿ ಎಡ್ಡ ಸಕ್ಸಸ್ ಆಂಡ್, ಡ್ರೀಮ್ ಫುಲ್ಫಿಲ್ ಆಂಡ್, ಒಂದು ಖುಷಿ ಆವೊಂದುಂಡು. ಸೊ ಯಾನ್ ಮಾತಗಳು ಏನು ಪಂಡ ಪಂಡ ಮೂವಿ ಬತ್ತು ತೂಲೆ, ಥಿಯೇಟ್ರ್ ಬತ್ತು ತೂಲೆ, ನಮ್ಮ ಮೂವಿನ ಗೆಂದದ ಗೋರ್ಲೆ ಅಂತ ಕೇಳೋದಿಲ್ಲ.
ಒಂಜಿ ಪೊಸಬೆರ್ನ ಹೊಸ ಪ್ರಯತ್ನ ಅಂದ್ ಪನೊಲಿ. ಡೈರೆಕ್ಟರ್ ಆವಡ್ ಪ್ರತಿಯೊರು ಪೊಸಬೆರ್ ಆಂಡ ಎಡ್ಡೆ ತೆರಿನ ಮಟ್ಟಿಗೆ ಎಡ್ಡೆ ಪೊರ್ಲು ಮಲ್ದೆರ್ ಸಿನಿಮಾ. ಆಲ್ರೆಡಿ ಎಡ್ಡೆ ರೆಸ್ಪಾನ್ಸ್ ಉಂಡು. ಎಡ್ಡೆ ಸಾಂಗ್ ಈ ಮೂವಿಗೆ ಬರುತ್ತೆ. ಜನಕ್ಕೆ ಪಬ್ಲಿಕ್ ಎಡ್ಡೆ ರೆಸ್ಪಾನ್ಸ್ ಉಂಡು. ಅತ್ತೆ ಇತ್ತು ಮೂವಿದ ಬಗ್ಗೆ ಎಲ್ಲ ಎಡ್ಡೆ ರೆಸ್ಪಾನ್ಸ್ ಕೊರೊಂದುಲ್ಲೆರ್. ಜನಕ್ಲು ಈ ಸಿನಿಮಾನ ತೂದು ನನಾತ್ ಈ ಸಿನಿಮಾನ ಗೆಂದದ್ ಕೊರೊಡೊಂದು ಒಂಜಿ ಅಭ್ಯರ್ಥನೆ.
ಎನ್ನ ಪುದರ್ ಮಯೂರು. ಯಾನ್ ಹಾರಾಟ ಪಿಕ್ಚರ್ ಡುಲ್ಲೆ. ಎನ್ನ ಅಮ್ಮನೊಟ್ಟಿಗೆ ಯಾನ್ ಆ್ಯಕ್ಟ್ ಮಂದೆ. ಯಾನ್ ಫಸ್ಟ್ ಟೈಮ್ ಎನ್ನ ಹಾರಾಟ ಪಿಕ್ಚರ್ ಯಾನ್ ತೂವೊಂದುಲ್ಲೆ. ನಿಕುಲ್ಲ ಹಾರಾಟ ಪಿಕ್ಚರ್ ತೂದು ಎಂಜಾಯ್ ಮನ್ಪುಲೆ. ಬೊಕ್ಕ ಎಂಕ್ಲೆಗ್ ಎಂಕ್ಲೆಗ್ ಆಶೀರ್ವಾದ ಕೊರ್ದು ಬೊಕ್ಕ ಸಪೋರ್ಟ್ ಮನ್ಪುಲೆ.
ಪಿಕ್ಚರ್ ಫಿಲ್ಮ್ ಎಡ್ಡೆ ಇತ್ತುಂಡು, ತೂಯೆರೆ ಖುಷಿ ಆಪುಂಡು. ಒಂಥರ ಸಾಂಸಾರಿಕ ಕಥೆದ ದುಂಬುದ ನಮ್ಮ ಸಾಂಸಾರಿಕ ಕಥೆ ಆದುಂಡು, ಎಡ್ಡೆ ಉಂಡು.
ನಮಸ್ತೆ, ಯಾನ ಆಶಾ ಮಾರ್ನಾಡ್, ಲಕ್ಷ್ಮೀ ತಂಡದ ಕಲಾವಿದೆಯಾನು. ಇನ್ನೀತ ದಿನತನಿ ಎಂಕ್ಲೆಗ್ ಹಾರಾಟ ಆರಾಟ ಫಿಲ್ಮ್ ಒಂಜಿ ಅಪರ್ಚುನಿಟಿ ಕೊರ್ನೆ ಅಂಚಿನ ಪುಷ್ಪರಾಜ್ ಮೇರೆಗ್ ಆ ಒಂಜಿ ಪಾತ್ರಗ್ ಸೂಟ್ ಆಪಿನಂಚಿನ ಈರೆ ಇಂಚಿನ ಪಾತ್ರಗ್ ಸೂಟ್ ಆಪಾರ ಅಂದ್ ಒಂಜಿ ಅವಕಾಶ ಕೊರಿಯರ್. ಆ ಶೂಟಿಂಗ್ ಟೈಮ್ ಆಡ್ ಆ ಒಂಜಿ ಬೈದಿನ ಎಕ್ಸ್ಪೀರಿಯನ್ಸ್ ಮಸ್ತ್ ಮಸ್ತ್ ಖುಷಿ ಒಂದುಂಡು. ಆಯ್ತಾ ಮಾತಾಕಿಲ್ಲ ಎಫರ್ಟ್ ಎಫರ್ಟ್ ಪಾಡ್ದು ಎಂಚಿನ ಎಫರ್ಟ್ ಪಾಡ್ದು ಮಾತಾ ಕಲಾವಿದರು ಮಸ್ತ್ ಬಂಗ ಬೈದೆರ್, ಡೇ ಆ್ಯಂಡ್ ನೈಟ್ ಮಸ್ತ್ ಬಂಗ ಬೈದೆರ್. ಆಯ್ತಾ ಪ್ರತಿಫಲ ಇನಿ ಮಲ್ಲ ಸ್ಕ್ರೀನ್ ತೂನಾಗ ಮಸ್ತ್ ಖುಷಿ ಒಂದುಂಡು. ಅಂಚ ಹೆಚ್ಚಿನ ಸಂಖ್ಯೆಡ್ ಕಲಾಭಿಮಾನಿಗಳು ಬತ್ತದು ಈ ಆರಾಟ ಫಿಲ್ಮ್ನು ಗೆಂದದು ಕೊರಡ ಅದಕ್ಕೆ ಅನ್ನೋದಿಲ್ಲ. Thank you so much.
ಎಲ್ರಿಗೂ ನಮಸ್ಕಾರ. ನಮ್ಮ ಆರಾಟ ಸಿನಿಮಾ ಇವತ್ತು ರಿಲೀಸ್ ಆಗಿದೆ. ಎಲ್ಲ ಚಿತ್ರ ಮನ್ ಮಂದಿರಗಳಲ್ಲಿ ಆಲ್ ಓವರ್ ಕರ್ನಾಟಕ ಎಲ್ಲ ಕಡೆ ಇದೆ. ಸೊ ಎಲ್ಲರೂ ಆರಾಟ ಸಿನಿಮಾನ ನೋಡಿ ಸಪೋರ್ಟ್ ಮಾಡಿ, ನಿಮ್ಮ ಎಲ್ಲರ ಆಶೀರ್ವಾದ ಬೇಕಂತ ಕೇಳ್ಕೊಳ್ತಾ ಇದ್ದೇನೆ. ಒಂದು ಕಡೆ ಭಯನೂ ಇದೆ, ಒಂದು ಕಡೆ ಖುಷಿನೂ ಇದೆ. ಸೊ ಯಾಕಂದರೆ ಹೇಗೆ ರೆಸ್ಪಾನ್ಸ್ ಬರ್ತಿದೆ ಅಂತ. ಈಗ ಕಾಸರಗೋಡಲ್ಲೂ ಒಳ್ಳೆ ರೆಸ್ಪಾನ್ಸ್ ಸಿಕ್ಕಿದೆ, ಹಾಗೆ ಮಂಗಳೂರಲ್ಲೂ ಒಳ್ಳೆ ರೆಸ್ಪಾನ್ಸ್ ಸಿಕ್ಕಿದೆ. ತುಂಬ ಖುಷಿ ಆಗ್ತಾ ಇದೆ. ಮುಂದಕ್ಕೆ ನೀವೆಲ್ಲರೂ ನೋಡಿ ಸಪೋರ್ಟ್ ಮಾಡಬೇಕಂತ ಕೇಳ್ಕೊಳ್ತಿದ್ದೇನೆ ಅಷ್ಟೇ. Thank you. ಹಾಂ, ನಾಯಕ ನಟ ಏನಲ್ಲ, ಒಂದು ಕ್ಯಾರೆಕ್ಟರ್ ಮಾಡಿದೆ ನಾನು. ಸೊ ಆ ಕ್ಯಾರೆಕ್ಟರ್ ನನಗೆ ಪುಷ್ಪ ಪುಷ್ಪರಾಜ್ ರೈ ಸರ್ ಕೊಟ್ಟಿದ್ದಾರೆ, ಅವರಿಗೆ thanks, ಒಂದು ಒಳ್ಳೆ ಕ್ಯಾರೆಕ್ಟ್ರು ಆಪರ್ಚುನಿಟಿ ಕೊಟ್ಟದಕ್ಕೆ. ಸೊ ಅಷ್ಟೇ. ಇದು ಆ್ಯಕ್ಚುಲಿ ಸರ್ಕಾರಿ ಆದಮೇಲೆ ಕಾಂತಾರ ಮಾಡಿದೆ, ಕಾಂತಾರ ಆದಮೇಲೆ ಸ್ಕ್ಯಾಮ್ ಸೆವೆಂಟೀನ್ ಸೆವೆಂಟಿ ಅಂತ ಒಂದು ಮಾಡಿದೆ, ಅದಾದಮೇಲೆ ಆರಾಟ. ಎಲ್ಲರೂ ಸಪೋರ್ಟ್ ಮಾ ಎಲ್ಲರೂ ಸರ್ಕಾರಿಗೂ ಸಪೋರ್ಟ್ ಮಾಡಿದರೆ, ಹಾಗೆ ಕಾಂತಾರಕ್ಕೂ ಸಪೋರ್ಟ್ ಮಾಡಿದರೆ, ಈಗ ಆರಾಟ ಅಂತ ಬರ್ತಾ ಇದೆ. ಆರಾಟಕ್ಕೂ ತುಂಬ ಸಪೋರ್ಟ್ ಮಾಡಿ, ನಿಮ್ಮೆಲ್ಲರ ಆಶೀರ್ವಾದ ಬೇಕಂತ ಕೇಳ್ಕೊತಿದ್ದೇನೆ ಅಷ್ಟೇ. Thank you.
PosaKural ಕಾರ್ಯಕ್ರಮ ನೋಡುವಂತಹ ಎಲ್ಲ ತುಳುನಾಡಿನ ಸರ್ವಧರ್ಮದ ಕಲಾಭಿಮಾನಿಗಳಿಗೆ ನಿಮ್ಮ ಪ್ರೀತಿಯ ಸುನಿಲ್ ನೆಲ್ಲಿಗುಡ್ಡೆ ಮಾಡುವಂಥ ಅನಂತನಂತ ಧನ್ಯವಾದಗಳು. ಯಾಕಂದರೆ ಇವತ್ತು ಶುಕ್ರವಾರ ಇಪ್ಪತ್ತ ಒಂದನೇ ತಾರೀಕು ನಮ್ಮ ಆರಾಟ ಸಿನಿಮಾ ರಾಜ್ಯದಾದ್ಯಂತ ಬಿಡುಗಡೆ ಆಗಿದೆ. ಅದು ಈಗ ಮಂಗಳೂರಿನಲ್ಲಿ ತುಂಬ ಸದ್ದು ಮಾಡ್ತಿದೆ. ಯಾಕಂದರೆ ಈ ಸಿನಿಮಾದಲ್ಲಿ ನನ್ನ ಜೊತೆ ನನ್ನ ಹೆಂಡತಿಯ ಕ್ಯಾರೆಕ್ಟ್ರಾಗಿ ಮಂಗಳ, ತುಳು ರಂಗಭೂಮಿಯ ಅದ್ಭುತ ಪ್ರತಿಭೆ ನಮ್ಮ ಜೊತೆ, ನಮ್ಮದೊಂದು ಫ್ಯಾಮಿಲಿ, ನಮಗೂ ಎರಡು ಮಕ್ಕಳು, ಒಂದು ಫ್ಯಾಮಿಲಿ ಸೆಂಟಿಮೆಂಟಲ್ಲಿ ಈ ಸಿನಿಮಾ ಹೋಗಿದೆ. ತುಂಬ ಚೆನ್ನಾಗಿದೆ. ಯಾಕಂದರೆ ಈ ಹೆಣ್ಣು ಮಕ್ಕಳು ಇದ್ದರೆ ಆ ತಂದೆಗೆ ಎಷ್ಟು ಫೀಲ್ ಇರುತ್ತೆ. ಯಾಕಂದರೆ ಅವಳ ಮದುವೆ ಆಗುವ ತನಕ ತಂದೆಗೊಂದು ಜವಾಬ್ದಾರಿ ಇರುತ್ತೆ. ಹೆಣ್ಣು ಮಕ್ಕಳು ಅಂದರೆ ತಂದೆ ಈ ಕೆಂಡವನ್ನು ಸೆರಗಲ್ಲಿ ಕಟ್ಟಿದ ಹಾಗೆ ಆ ಥರ ಒಂದು ಫೀಲ್ ಇರುತ್ತೆ. ಸೊ ಆ ಥರ ಜರ್ನಿ ಅದು ಹೋದ್ಮೇಲೆ ದೈವ ದೇವರು ಈ ತುಳುನಾಡಿನಲ್ಲಿ ಇಷ್ಟರವರೆಗೆ ಬಂದದ್ದೆಲ್ಲ ದೈವಾರಾಧನೆ ಸಿನಿಮಾಗಳು. ಈಗ ನಾವು ದೈವಿಕತೆಯನ್ನು ಸ್ವಲ್ಪ ತೋರಿಸಬೇಕು ಅನ್ನೋ ಉದ್ದೇಶದಿಂದ ಈ ಸಿನಿಮಾವನ್ನು ಮಾಡಿದ್ದಾರೆ. ದೈವಿಕತೆ ಅಂದರೆ ಯಾರು ಭಕ್ತಿಯಲ್ಲಿ ಇರ್ತಾನೋ, ನಂಬಿಕೆ ಅನ್ನುವುದು ಒಂದು ಇದ್ದರೆ ಖಂಡಿತ ಆ ದೇವರು ಕಷ್ಟ ಕಾಲಕ್ಕೆ ಬರ್ತಾನೆ ಅನ್ನುವಂಥ ಸಿನಿಮಾವೇ ನಮ್ಮ ಆರಾಟ. ನಾನೆಲ್ಲ ಹೇಳ್ತಾ ಹೋದರೆ ಈ ಸಿನಿಮಾದ ಕತೆ ಹೇಳಿದಾಗ ಆಗ್ತದೆ ನಿಮಗೆ. ದಯವಿಟ್ಟು ನೀವೆಲ್ಲರೂ ಬಂದು ಚಿತ್ರಮಂದಿರಕ್ಕೆ ಬಂದು ಈ ಸಿನಿಮಾವನ್ನು ನೋಡಿ ಹರಸಿ ಹಾಗೂ ನಿಮ್ಮವ್ರಿಗೆ ಹೇಳಿ. ಯಾಕಂದರೆ ನಿಮ್ಮ ನಮ್ಮ ಆರಾಟದ ಹೋರಾಟದಲ್ಲಿ ನಿಮ್ಮ ಬೆಂಬಲ ಇದ್ದರೆ ಮಾತ್ರ ನಮ್ಮ ಆರಾಟದ ಹೋರಾಟಕ್ಕೆ ಜಯ ಸಿಗ್ತದೆ ಅಂತ ಹೇಳ್ತಾ, ದಯವಿಟ್ಟು ನೀವೆಲ್ಲರೂ ಈ ಸಿನಿಮಾಕ್ಕೆ ಬನ್ನಿ ಅಂತ ಹೇಳ್ತಿದ್ದೇನೆ. Thank you.
ನಮಸ್ತೆ. ಇವಾಗಲೇ ತಾನೇ ಥಿಯೇಟರಿಂದ ಹೊರಗೆ ಬಂದಿದ್ದೀನಿ. ತುಂಬ ಚೆನ್ನಾಗಿ ಮೂಡಿ ಬಂದಿದೆ ನಮ್ಮ ಆರಾಟ ಮೂವಿ. ಒಂದು ಫ್ಯಾಮಿಲಿ ಕೂತು ನೋಡುವಂಥ ಫಿಲ್ಮ್ ಇದು. ನಮ್ಮ ತುಳುನಾಡಿನ ದೇವಸ್ಥಾನ ಆಗಲಿ, ದೈವ ದೇವರುಗಳಾಗಲಿ ಎಲ್ಲ ಈ ಫಿಲ್ಮಲ್ಲಿ ನಿಮಗೆ ಕಾಣಕ್ಕೆ ಸಿಗುತ್ತೆ. ನಿಮ್ಮ ಹತ್ರ ಎಲ್ಲರ ಹತ್ರ ವಿನಂತಿ, ಎಲ್ಲರೂ ಬಂದು ಈ ಸಿನಿಮಾ ನೋಡಬೇಕು. ನಮಗೆ ನಿಮ್ಮ ಸಪೋರ್ಟ್ ಬೇಕು. Thank you.
ಮತ್ತು ಸಿನಿಮಾದಲ್ಲಿ ಎಲ್ರಿಗೂ ಈಗ ತುಳುವಿನಲ್ಲಿ ನಮಗೆ ಏನಾಗಿದೆ ಅಂದರೆ, ಕಾಮಿಡಿ ಇದ್ದರೆ ಮಾತ್ರ ಸಿನಿಮಾ ಅಲ್ಲ, ಖಂಡಿತವಾಗಿ ಕಥೆಯಲ್ಲೂ ಒಂದು ಸಿನಿಮಾಗ ಮಾಡಬೇಕಾದ್ರೆ ಕಾಮಿಡಿ ಇದ್ದರೆ ಮಾತ್ರ ಅದಕ್ಕೆ ಟಾನಿಕ್ ಅಂತ ಹೇಳ್ತಾರೆ, ಖಂಡಿತ ಅಲ್ಲ. ಕಥೆಯಲ್ಲಿ ನಾವು ಕಷಾಯವನ್ನು ಕೊಟ್ಟಿದ್ದೇವೆ ಇಲ್ಲಿ ಎಲ್ರಿಗೂ, ಟಾನಿಕ್ ಅಲ್ಲ ನಮ್ಮದು. ಕಥೆಯಲ್ಲಿ ನಾವು ಒಂದು ಒಳ್ಳೆಯ ಕಷಾಯ ಕೊಟ್ಟಿದೆ, ಆರೋಗ್ಯವಂತ ದೇಹಕ್ಕೆ ಬೇಕಾಗುವಂಥ ಒಂದು ಕಷಾಯವನ್ನು ನೀಡಿದ್ದೇವೆ. ಖಂಡಿತ ಬಂದು ನೀವು ನೋಡಲೇಬೇಕಾದಂಥ ಸಿನಿಮಾ. ಫ್ಯಾಮಿಲಿ ಇದ್ದವರು ಖಂಡಿತ ನೋಡ್ತಾರೆ, ಯಾಕಂದರೆ ಈಗ ಬಂದ ಆಡಿಯನ್ಸ್ ಎಲ್ಲ ಪಕ್ಕಾ ನೋಡ್ತಾರೆ.
ಹೆಣ್ಮಕ್ಳಿದ್ದವರಂತೂ ಖಂಡಿತವಾಗ್ಲೂ ನೋಡ್ಲೇಬೇಕಾದ ಸಿನಿಮಾ.
ನೀವು ನೋಡಿ ಸಿನಿಮಾ, ಆಮೇಲೆ ನಮಗೆ ರಿವ್ಯೂ ತಿಳಿಸಿ. ಸಣ್ಣ ಪುಟ್ಟ ತಪ್ಪುಗಳಿದ್ದರೆ ನಮಗೆ ತಿಳಿಸಿ, ನಾವು ಇನ್ನು ಬರುವ ಮುಂದಿನ ಸಿನಿಮಾದಲ್ಲಿ ಅದನ್ನು ಸರಿ ಮಾಡ್ಕೊಳೋದು.
ಆರಾಟ ಚಿತ್ರ ನೋಡಿ ಹೊರಬಂದ ಪ್ರೇಕ್ಷಕರ ಅಭಿಪ್ರಾಯ ಕೇಳಿ ತುಂಬ ಖುಷಿಯಾಯಿತು. ಎಲ್ಲರ ಮುಖದಲ್ಲಿರುವ ನಗು ನೋಡಿ ಮತ್ತು ನಮಗೆ ಖುಷಿಯಾಯಿತು. ತುಂಬ ನಾವು ಒಂದೂವರೆ ವರ್ಷದಿಂದ ತುಂಬ ಕಷ್ಟಪಟ್ಟು ಇಷ್ಟಪಟ್ಟು ಆರಾಟ ಈ ಚಿತ್ರವನ್ನು ಮಾಡಿದ್ದೇವೆ. ನಾನು ನನ್ನ ಸ್ನೇಹಿತರು ಸೇರಿ ಈ ಚಿತ್ರವನ್ನು ನಿರ್ಮಿಸಿದ್ದೇವೆ. ಪುಷ್ಪರಾಜ್ ರೈ ಮಲಾರಬೇಡು ನನ್ನ ಗೆಳೆಯರವರು, ತುಂಬ ಅದ್ಭುತವಾಗಿ ನಿರ್ದೇಶನ ಮಾಡಿದ್ದಾರೆ. ಎಲ್ಲರಿಗೂ ಧನ್ಯವಾದ. ನಾವು ನಮ್ಮ ಗೆಳೆಯರು ಸೇರಿ ಚಿತ್ರ ನಿರ್ಮಿಸುವಾಗ ನಮ್ಮ ನಿರ್ದೇಶಕರಿಗೆ ನಾವು ಒಂದು ಹೇಳಿದೆವು, ಒಂದು ಡಿಫರೆಂಟ್ ಚಿತ್ರ ಮಾಡಬೇಕು ಅಂತ. ಈಗ ಎಲ್ಲರೂ ಒಂದೇ ರೀತಿಯ ಚಿತ್ರ ಮಾಡ್ತಾ ಇದ್ದಾರೆ, ಏಕತಾನತೆ ಜನರಿಗೆ ಬೇಡ ಅಂತೇಳಿ ನಾವು ಇದರಲ್ಲಿ ಸಪ್ರೇಟ್ ಕಾಮಿಡಿ ಲೈನ್ ಅಂತ ಇಡಲಿಲ್ಲ. ಕಥೆಯಲ್ಲೇ ಕಾಮಿಡಿ ಬರ್ತದೆ, ಸಪ್ರೇಟ್ ಕಾಮಿಡಿ ಟ್ರ್ಯಾಕ್ ಅಂತ ಇಡಲಿಲ್ಲ, ಸಪ್ರೇಟ್ ಅದಕ್ಕೋಸ್ಕರ ಹಾಸ್ಯ ನಟರನ್ನು ನಾವು ಸೇರಿಸಲಿಲ್ಲ. ಆದರೆ ಕತೆ ಚೆನ್ನಾಗಿ ಬಂದಿದೆ, ಜನರು ನಗಾಡ್ತಾ ಇರೋದನ್ನು ನಾವು ರಿವ್ಯೂಯಲ್ಲಿ ನೋಡಿದೆವು. ನಾವು ಥಿಯೇಟ್ರಲ್ಲಿ ಕೆಳಗಿಂದ ಕೂತ್ಕೊಂಡು ನೋಡ್ತಾ ಇದ್ದೆವು. ಕಾಮಿಡಿ ಸನ್ನಿವೇಶಕ್ಕೆ ಜನರು ನಗಾಡೋದು ನೋಡುವಾಗ ನಮಗೆ ಖುಷಿ ಆಯಿತು. ನಮ್ಮ ಪ್ರಯತ್ನ ಇಲ್ಲಿ ಯಶಸ್ವಿ ಆಗಿದೆ ಅಂತ ನನಗೆ ಅನಿಸ್ತಾ ಉಂಟು. ತುಂಬ ಸಂತೋಷ ಆಗ್ತಾ ಉಂಟು.
ಜನಕ್ಲೆಗ್ ಬಾರಿ ಖುಷಿ ಆತನ ಫಿಲ್ಮ್ ತೂದು, ಎಂಕ್ಲೆಗ್ಲ ಬಾರಿ ಖುಷಿ ಆತನ ಫಿಲ್ಮ್. ಮಸ್ತ್ ಬಂಗ ಬೈದ ಎಂಕ್ಲ ಅಂಚದಲ್ಲ ಇಜ್ಜಿ ಬಜೆಟ್ ಎಲ್ಲಿ ಪೊರ್ಲು ಆತನ ಫಿಲ್ಮ್. ಜನಕ್ಲು ಇಷ್ಟ ಅಂತೀರಿ, ಬಾರಿ ಖುಷಿ ಆವು. ಎಂಕ್ಲು ಮಾತ ಡಿಪಾರ್ಟ್ಮೆಂಟ್ಲ ಎಡ್ಡೆ ಬೇಲೆ ಬಂದೇರು, ಪ್ರತಿ ಡಿಪಾರ್ಟ್ಮೆಂಟ್ಲ ಲಾಯ್ಕ್ ಬೇಲೆ ಬಂದೇರು. ಮಾತಿನ ಬೇಲೆ ಎಡ್ಡೆ ಆಯ್ನ ಫಿಲ್ಮ್ ಗೆಂದುದಿನ ಪಂಡ ಅಹಂಕಾರ ಖಂಡಿತ ಅತ್ತು, ಪ್ರೀತಿ ಪನ್ಪುಣೆ ಮುಗ್ಧವಾದ ಪನ್ಪುಣೆ. ನಾನು ಫಿಲ್ಮ್ ಗೆಲ್ತದಿಂದ ತೋಜುಂಡು ತೂನಾಗ ಜನಕ್ಲು. ಈ ಫಿಲ್ಮ್ ಗೆಲ್ತಿನಿರ್ದವರ ಎಂಕ್ಲ ಪ್ರತಿ ಡಿಪಾರ್ಟ್ಮೆಂಟ್ಲ ಎಡ್ಡೆ ಬೇಲೆ ಮಂತಿನಿರ್ದವರ ಈ ಫಿಲ್ಮ್ ಗೆಂದಿನಿರ್ದವರ ಇತ್ತ ಏರ್ ಮತ್ತೆ ಗೆಲ್ತೇರ್ಗೆಂಡ as a director, as a writer ಯಾನ್ ಗೆಲ್ತೆ, ಆರ್ಟಿಸ್ಟ್ನಕ್ಲೆಲ್ಲ ಗೆಲ್ತೇರು, ಪೂರ ಜನ ಗೆಲ್ತೇರು. ನನಗೆ ಗೆಲ್ಪುಡೈನಿ ಪ್ರೊಡ್ಯೂಸರ್, ಪ್ರೊಡ್ಯೂಸರ್ ದ ಗೆಲ್ಪುಡು ಬಣ್ಣ ಪ್ರೊಡ್ಯೂಸರ್ ಆರಾಟ ಟು ಆರಾಟ ಟು ಒಂದೊಂದು ಗೊತ್ತಿಜ್ಜಿ ದಾದ ಅಂದ್ ಅದು ದೇವರನ ಇಚ್ಛೆ, ನಮ್ಮ ದಾಲ ಇಜ್ಜಿ. ಪ್ರೊಡ್ಯೂಸರ್ ಗೆಲ್ಪೊಡು, ಪ್ರೊಡ್ಯೂಸರ್ ಗೆಲ್ಪೊಡು ದಾಂಡ ಜನಕ್ಲು ಪೂರ ಥಿಯೇಟರ್ ಬರ್ ಥಿಯೇಟರ್ ನಮ್ಮ ದಾದ ಅನ್ಪುಣಿ ಚಿತ್ರ ಮಂದಿರ ಅಂದ್ ಪನ್ಪ. ಮಂದಿರ ಬಂಡ ದೇವಸ್ಥಾನ, ಆ ಮಂದಿರಡ್ ದೇವರೇರು ಬಂಡ ಪ್ರೇಕ್ಷಕನೇ ಪ್ರತ್ಯಕ್ಷ ಪರಮಾತ್ಮ. ಆ ದೇವರು ಆ ಪರ ಆ ಪರಮಾತ್ಮ ಆ ದೇವರ ನಕ್ಲು ಪ್ರೇಕ್ಷಕರು ದೇವರಾದ ಎನ್ನ ಥಿಯೇಟರ್ ಥಿಯೇಟರ್ ಚಿತ್ರಮಂದಿರ ಬರ್ತದೆ ಕುಳ್ಳಿಯರ್ದಾಂಡ ದೇವರು ಕುಳ್ಳುಡ ಅಲ್ಪ ಚಿತ್ರಮಂದಿರಡೆ ಮಂದಿರಡೆ ಕುಳ್ಳುಡ ಆ ಮಂದಿರಡೆ ದೇವರು ಬತ್ತು ಕುಳ್ಳಿಯರ್ದಾಂಡ ಎಂಕ್ಲು ಪ್ರೊಡ್ಯೂಸರ್ಲ ಗೆಲ್ಪರು, ಪ್ರೊಡ್ಯೂಸರ್ಲ ಗೆಲ್ತಲ್ಲ ಆಯ್ನಾತ್ ಬೇಗ ಎಂಕ್ಲು ಕೂಡ ನಿಕ್ಲ ಎದುರು ಬರ್ಪ ಆತೆ ಪಂಡು ನಿಕ್ಲೇ ಗೆಲ್ಪಾವಡು ಎಂಕ್ಲೇನು ಆತೆ.